Lok Sabha ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಇತ್ತ ರಾಜಕೀಯ ಪಕ್ಷಗಳಲ್ಲಿ ಮಹತ್ವದ ಬೆಳವಣಿಗೆಗಳು ನಡೀತಾ ಇವೆ. ಮಂಡ್ಯ ಟಿಕೆಟ್ ಜೆಡಿಎಸ್ ಪಾಲಾದ ಬಳಿಕ ಮೌನಕ್ಕೆ ಜಾರಿರುವಂತಹ ಸಂಸದೆ Sumalatha Ambarish ಅವರನ್ನ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿಯಾಗಿದ್ದಾರೆ. ಈ ವೇಳೆಗೆ ಅತ್ಯಂತ ಮಹತ್ವದ ಮಾತುಕತೆಗಳು ನಡೆದಿವೆ ಅಂತ ಹೇಳಲಾಗಿದೆ. ಇನ್ನು ಸುಮಲತಾ ಅವರು ಈ ಮಾತುಕತೆ ಬಳಿಕ ಕೂಡ ಮನಸ್ಸನ್ನ ಬದಲಾಯಿಸಿಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸುಮಲತಾ ಅವರು, ನಾನು ಮಂಡ್ಯ ಬಿಟ್ಟು ಬೇರೆಲ್ಲೂ ಹೋಗೋದಿಲ್ಲ, ನನ್ನ ಅಸ್ತಿತ್ವ ಮಂಡ್ಯದಲ್ಲಿದೆ, ನನ್ನ ರಾಜಕೀಯ ನಡೆಯನ್ನ ಶೀಘ್ರದಲ್ಲಿಯೇ ಮಂಡ್ಯದಲ್ಲಿಯೇ ಪ್ರಕಟಿಸಲಿದ್ದೇನೆ ಅಂತ ತಿಳಿಸಿದ್ದಾರೆ. ಇನ್ನು BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರೊಂದಿಗೆ ಕೆಲವು ವಿಚಾರ ಚರ್ಚೆಯಾಗಿದ್ದು, ಮಂಡ್ಯ ಕಾರ್ಯಕರ್ತರ ಸಭೆಯನ್ನ ಕರೆದು ಅವರೊಂದಿಗೆ ಮಾತುಕತೆ ನಡೆಸಿ ಮುಂದಿನ ನನ್ನ ನಿರ್ಧಾರ ಸ್ವಂತ ಕ್ಷೇತ್ರದಲ್ಲಿ ತಿಳಿಸ್ತೇನೆ ಅಂತ Sumalatha Ambarish ಹೇಳಿದ್ದಾರೆ. ಇನ್ನು ನನ್ನ ಮನೆಗೆ ಯಾರೇ ಬಂದರೂ ಸ್ವಾಗತ, ಅಂಬರೀಶ್ ಅವರ ಮನೆ ಎಂದಿನಂತೆ ಎಲ್ಲರನ್ನ ಸ್ವಾಗತಿಸುತ್ತದೆ, ನಾನು ಸಹ ಎಲ್ಲರೊಂದಿಗೆ ಗೌರವದಿಂದ ನಡೆದುಕೊಳ್ತೇವೆ, ಯಾರೇ ಚರ್ಚೆಗೆ ಬಂದರೂ ಆಕ್ಷೇಪ ಇಲ್ಲ, ಭೇಟಿ ಮಾಡುವವರು ಮಾಡಬಹುದು ಅಂತ ಎಚ್.ಡಿ. ಕುಮಾರಸ್ವಾಮಿ ತಾವು ಸಂಸದರನ್ನ ಭೇಟಿ ಮಾಡ್ತೇನೆ ಎಂಬ ಹೇಳಿಕೆ ಕುರಿತು ಸುಮಲತಾ ಹೇಳಿದ್ದಾರೆ. ಇನ್ನು ಮಂಡ್ಯ ಟಿಕೆಟ್ ನಿಮಗೆ ಸಿಕ್ಕಿಲ್ಲ, ಇನ್ನು BJP ಯಿಂದ ನಿಮಗೆ ಬೇರೆ ಯಾವುದಾದ್ರೂ ಸ್ಥಾನಮಾನದ ಆಫರ್ ಬಂದಿದ್ಯಾ ಅಂತ ಕೇಳಿದಾಗ ನಾನು ಬೇರೆ ಯಾವುದನ್ನು ಕೂಡ ಕೇಳಿಲ್ಲ, ಆ ರೀತಿ ನಾನು ಕೇಳೋದೂ ಇಲ್ಲ, ಮಂಡ್ಯ ನನ್ನ ಕ್ಷೇತ್ರ ಅಂತ ಸ್ಪಷ್ಟಪಡಿಸಿದ್ರು. ಇನ್ನು ವರಿಷ್ಠರ ಸೂಚನೆಯಂತೆ ನೀವು BJP ಗೆ ಬೆಂಬಲಿಸಬೇಕಾದ್ರೆ ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಹೋಗ್ತೀರಾ ಅನ್ನುವಂತಹ ಪ್ರಶ್ನೆಗೆ ನಾನು ಯಾವ ನಿರ್ಧಾರವನ್ನು ಕೂಡ ಕೈಗೊಂಡಿಲ್ಲ, ಈಗಲೇ ಎಲ್ಲ ಕೂಡ ಹೇಳೋಕೆ ಆಗೋದಿಲ್ಲ, ನಮ್ಮ ಕಾರ್ಯಕರ್ತರು ಬೆಂಬಲಿಗರ ಜೊತೆಗೆ ಚರ್ಚಿಸಿ ಮುಂದಿನ ನಿರ್ಧಾರವನ್ನು ತಿಳಿಸುವೆ, ಆಗ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಬದಲಾದ ಮಂಡ್ಯ ರಾಜಕಾರಣದಲ್ಲಿ ಅಲ್ಲಿನ ಸಂಸದರಾದ Sumalatha Ambarish ಅವರ ಜೊತೆಗೆ ಚರ್ಚಿಸುವುದು ನನ್ನ ಕರ್ತವ್ಯ, ಅದರಂತೆ ನಾನು ಅವರೊಂದಿಗೆ ಕೆಲವು ವಿಚಾರಗಳ ಕುರಿತು ತಿಳಿಸಿದ್ದೇನೆ, ಅಲ್ಲಿ ಮನವೊಲಿಸುವ ಪ್ರಶ್ನೆ ಉದ್ಭವಿಸುವುದಿಲ್ಲ, ನಾನು BJP ಗೆ ಅವರ ಸಹಕಾರವನ್ನು ಕೇಳಿದ್ದೇನೆ ಅಂತ ಬಿವೈ ವಿಜಯೇಂದ್ರ ಹೇಳಿದ್ದಾರೆ. ಇನ್ನು ಸಂಸದೆ ಸುಮಲತಾ ಅವರು ಸಕಾರಾತ್ಮಕ ಸ್ಪಂದನೆ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಬೆಂಬಲಿಗರ ಜೊತೆಗೆ ಚರ್ಚಿಸಿ ಮುಂದಿನ ರಾಜಕೀಯ ನಿರ್ಧಾರವನ್ನು ತಿಳಿಸಲಿದ್ದಾರೆ. ಈ ಬಗ್ಗೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಸುಮಲತಾ ಅವರು ನಮ್ಮೊಂದಿಗೆ ಇರ್ತಾರೆ, ಅವರಿಗೆ ಟಿಕೆಟ್ ಸಿಗದಿರೋದು ಒಂದು ತಾತ್ಕಾಲಿಕ ಹಿನ್ನಡೆ ಅಂತ ಅನಿಸಬಹುದು, ಆದರೆ ಅವರು BJP ಗೆ ಶಕ್ತಿ ತುಂಬಾ ವಿಶ್ವಾಸವಿದೆ. ಇನ್ನು BJP ವರಿಷ್ಠರು ಅವರಿಗೆ ವಿಶ್ವಾಸವನ್ನು ತುಂಬಿದ್ದಾರೆ, ನಿಮ್ಮ ಬೆಂಬಲ ಬೇಕು ಅಂತ ನಾವು ಕೇಳಿದ್ದೇವೆ ಅಂತ ಪ್ರತಿಕ್ರಿಯಿಸಿದ್ದಾರೆ.